Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸ್ನಲ್ಲಿ ನಾವು ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ಅದ್ಯಾವುದು ಅಂತ ಹೇಳಿದ್ರೆ ಅವ್ಯಯಗಳು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತಿರ್ತಕ್ಕಂತಹ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕಮ್ಯುನಿಕೇಶನ್ ಪೇಪರ್ ಅಂತ ಬಂದಾಗ ಆ ಕಮ್ಯುನಿಕೇಶನ್ ಪೇಪರ್ ಅಲ್ಲಿ ಈ ಅವ್ಯಯಗಳ ಮೇಲೆ ಒಂದು ಅಥವಾ ಎರಡು ಕ್ವಶನ್ಸ್ಗಳು ರೈಸ್ ಆಗ್ತಾ ಇರೋದ್ರಿಂದ ಈ ಕಾನ್ಸೆಪ್ಟ್ ಅನ್ನ ಸ್ವಲ್ಪ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಅಂತ ಅನಿಸ್ತು. ಅದಕ್ಕೋಸ್ಕರ ಇವತ್ತು ಈ ಅವ್ಯಯಗಳ ಬಗ್ಗೆ ಇನ್ ಡೀಟೇಲ್ ಆಗಿ, ಇನ್ ಡೆಪ್ತ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಅವ್ಯಯಗಳಂದ್ರೆ ಏನು ಅಂತ ನಾನು ಡೆಫಿನೇಷನ್ ಬರ್ದಿಲ್ಲ, ಬಟ್ ಹಾಗೆ ಒಂದ್ಸಾರಿ ಡಿಕ್ಟೇಟ್ ಮಾಡ್ತೇನೆ, ಬೇಕಿದ್ರೆ ತಾವು ನೋಟ್ ಮಾಡ್ಕೊಳ್ಬೋದು. ಏನಂತ ಹೇಳಿದ್ರೆ ಅವ್ಯಯಗಳು ಅಂದ್ರೆ ನಾಮಪದಗಳು ಮತ್ತು ಕ್ರಿಯಾಪದಗಳಂತೆ ವಿಭಕ್ತಿಯಲ್ಲಾಗಲಿ, ವಚನದಲ್ಲಾಗಲಿ, ಲಿಂಗದಲ್ಲಾಗಲಿ ಭೇದವನ್ನ ಹೊಂದದೆ ಏಕರೂಪವಾಗಿರ್ತಕ್ಕಂತಹ ಪದಗಳನ್ನ ಅಥವಾ ಶಬ್ದಗಳನ್ನ ನಾವು ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಯಾವ್ದಾವ್ದ್ರಲ್ಲಿ? ನಾಮಪದ ಮತ್ತು ಕ್ರಿಯಾಪದಗಳಂತೆ ವಚನದಲ್ಲಾಗಲಿ, ಲಿಂಗದಲ್ಲಾಗಲಿ, ವಿಭಕ್ತಿಯಲ್ಲಾಗಲಿ ಭೇದವನ್ನ ಹೊಂದದೆ ಏಕರೂಪವಾಗಿ ಇರ್ತಕ್ಕಂತಹ ಶಬ್ದಗಳನ್ನ ನಾವು ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಈ ಅವ್ಯಯಗಳು ಅಂತ ಬಂದಾಗ ಮತ್ತೆ ನಾವು ತುಂಬಾ ವಿಧಗಳನ್ನ ಕಾಣ್ತೀವಿ ಅದರಲ್ಲಿ. ಹಾಗಾದ್ರೆ ಎಲ್ಲಾ ವಿಧಗಳನ್ನ ಅಧ್ಯಯನ ಮಾಡ್ಬೇಕಾ? ಹೌದು, ಖಂಡಿತವಾಗಿ ಎಲ್ಲಾ ವಿಧಗಳನ್ನ ಅಧ್ಯಯನ ಮಾಡ್ಬೇಕು. ಆದ್ರೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಂತ ಬಂದಾಗ ಈಗ ಸದ್ಯಕ್ಕೆ ಕ್ವಶನ್ ಪೇಪರ್ ಅಲ್ಲಿ ನೋಡಿದಾಗ ಯಾವ ವಿಧದಿಂದ ಹೆಚ್ಚು ಕ್ವಶನ್ಸ್ಗಳು ರೈಸ್ ಆಗ್ತಾ ಇದಾವೆ ಅಂತ ಹೇಳಿದ್ರೆ, ಇಲ್ಲೇನ್ ನಾವು ಚಾರ್ಟ್ ಹಾಕಿದೀನಲ್ವಾ, ಈ ಚಾರ್ಟ್ ಇಂದಾನೇ ಹೆಚ್ಚು ಕ್ವಶನ್ಸ್ಗಳು ರೈಸ್ ಆಗ್ತಾ ಇದಾವೆ. ಹಾಗಂತ ಹೇಳಿ ಉಳಿದಂತಹ ಅವ್ಯಯಗಳಿಂದ ಕ್ವಶನ್ಸ್ ಬರೋದಿಲ್ಲ ಅಂತೇನಲ್ಲ. ಮೊದಲಿಗೆ ನಾವು ಇವುಗಳನ್ನ ಡಿಸ್ಕಸ್ ಮಾಡೋಣ, ಆಮೇಲೆ ಮತ್ತೊಂದು ಕ್ಲಾಸಲ್ಲಿ ಇನ್ನು ಉಳಿದಿರ್ತಕ್ಕಂಥ ಅವ್ಯಯಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಮೊದಲಿಗೆ ಬಂದಾಗ ಸಾಮಾನ್ಯಾರ್ಥ ಕಾವ್ಯ, ಭಾವಸೂಚಕ ಅವ್ಯಯಗಳು, ಸಂಬಂಧಾರ್ಥ ಕಾವ್ಯಗಳು, ಅವಧಾರಣಾರ್ಥ ಕಾವ್ಯ ಅಂತ ಹೇಳಿ ನಾಲ್ಕು ಅವ್ಯಯಗಳನ್ನ ಒಂದೇ ಚಾರ್ಟ್ ಅಲ್ಲಿ ನನಗೆ ತಿಳಿದಿರೋ ಹಾಗೆ ಸೂಕ್ಷ್ಮ ಅಂದ್ರೆ ಶಾರ್ಟ್ ಫಾರ್ಮ್ ಅಲ್ಲಿ ಅವುಗಳ ಡೆಫಿನೇಷನ್ಗಳನ್ನ ಡಿಸ್ಕಸ್ ಮಾಡೋದು ಅಂತ ಹೇಳಿ ಈ ರೀತಿಯಾದಂತಹ ಒಂದು ಚಾರ್ಟ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಮೊದಲಿಗೆ ಅದರಲ್ಲಿ ಸಾಮಾನ್ಯಾರ್ಥ ಕಾವ್ಯ ಅಂತ ಬಂದಾಗ ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನ ಹೇಳುವಂತಹ ಪದಗಳು ಅಥವಾ ಶಬ್ದಗಳನ್ನ ನಾವು ಸಾಮಾನ್ಯಾರ್ಥ ಕಾವ್ಯ ಅಂತ ಹೇಳಿ ಕರಿತೀವಿ. ವೆರಿ ಸಿಂಪಲ್, ಇದನ್ನ ನೆನ್ಪಿಟ್ಕೊಳ್ಳೋದು ತುಂಬಾ ಈಸಿ. ಒಂದು ಕ್ರಿಯೆ ಅಥವಾ ಒಂದು ಕಾರ್ಯ ಯಾವ ರೀತಿ ನಡೀತು ಅನ್ನೋದನ್ನ ಹೇಳುವ ಹೇಳಲಿಕ್ಕೋಸ್ಕರ ಬಳಸುವಂತಹ ಶಬ್ದಗಳನ್ನ ನಾವು ಸಾಮಾನ್ಯಾರ್ಥ ಕಾವ್ಯ ಅಂತ ಹೇಳಿ ಕರಿತೀವಿ. ಸೊ ಇನ್ ಶಾರ್ಟ್ ಆಗಿ ಅದಕ್ಕೆ ಎಕ್ಸಾಂಪಲ್ಗಳನ್ನ ನೋಡೋದಾದ್ರೆ, ಬೇಗನೆ, ಮೆಲ್ಲಗೆ, ಸೊಗಸಾಗಿ, ಚೆನ್ನಾಗಿ, ಸುಮ್ಮನೆ, ತಟ್ಟನೆ, ತರುವಾಯ, ಹಾಗೆ, ಬೇರೆ, ಬಳಿಕ, ಕೂಡಲೇ, ಈ ಎಲ್ಲಾ ಶಬ್ದಗಳು, ಇನ್ನೂ ಹೆಚ್ಚು ಶಬ್ದಗಳನ್ನ ಅಥವಾ ಇನ್ನೂ ಹೆಚ್ಚು ಉದಾಹರಣೆಗಳನ್ನ ನಾವು ಕೊಡ್ಬೋದು. ಬಟ್ ಈ ಎಲ್ಲಾ ಶಬ್ದಗಳು ಏನ್ ಇಂಡಿಕೇಟ್ ಮಾಡ್ತಾ ಇದಾವ ಅಂತ ಹೇಳಿದ್ರೆ, ಒಂದು ಕ್ರಿಯೆ ಯಾವ ರೀತಿ ನಡೀತು ಅನ್ನೋದನ್ನ ಇಂಡಿಕೇಟ್ ಮಾಡ್ಲಿಕ್ಕೋಸ್ಕರ ಬಳಸುವಂತಹ ಶಬ್ದಗಳಾಗಿರ್ತವೆ. ಒಂದ್ ಹಂಗೆ ಸೆಂಟೆನ್ಸ್ ವೈಸ್ ಅಲ್ಲಿ ಒಂದೆರಡು ಉದಾಹರಣೆಗಳನ್ನ ನೋಡೋದಾದ್ರೆ, ಬೇಗನೆ ಅನ್ನುವಂತಹ ಶಬ್ದ ಇದೆ. ಸೊ ಈ ಬೇಗನೆ ಅನ್ನುವಂತಹ ಶಬ್ದವನ್ನ ಒಂದು ಸೆಂಟೆನ್ಸ್ ರೂಪದಲ್ಲಿ ನೋಡೋದಾದ್ರೆ, ಬೇಗ ಮಲಗಬೇಕು. ಸೊ ಮಲಗುವಂತಹ ಕ್ರಿಯೆ ಯಾವ ರೀತಿ ನಡಿಬೇಕು? ಬೇಗ ನಡಿಬೇಕು ಅಂತ ಹೇಳ್ತಾ ಇದೀವಲ್ವಾ. ಸೊ ಆ ಕ್ರಿಯೆಯನ್ನ ಸೂಚಿಸುವಂತಹ ಶಬ್ದ ಬೇಗನೆ ಆಗಿರೋದ್ರಿಂದ ಅದು ಸಾಮಾನ್ಯಾರ್ಥಕಾವ್ಯಯ ಆಗಿರತ್ತೆ. ಸೊ ಬೇಗನೆ ಮಲಗು, ಬೇಗನೆ ಏಳು, ಇಲ್ಲಿ ಮಲಗುವುದು ಮತ್ತು ಏಳುವ ಕ್ರಿಯೆ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ಇಂಡಿಕೇಟ್ ಮಾಡುವಂತಹ ಶಬ್ದ ಸಾಮಾನ್ಯಾರ್ಥಕಾವ್ಯಯ ಆಗಿರುತ್ತೆ. ಇನ್ನ ಮೆಲ್ಲಗೆ ಅಂತ ಇದೆ. ಸೊ ಇದನ್ನ ಸೆಂಟೆನ್ಸ್ ರೂಪದಲ್ಲಿ ಹೇಳುವುದಾದ್ರೆ, ರಾಹುಲನು ಓಟದ ಸ್ಪರ್ಧೆಯಲ್ಲಿ ಮೆಲ್ಲಗೆ ಓಡಿದನು. ಆಕ್ಚುಲಿ ಮೆಲ್ಲಗೆ ಓಡುವುದಿಲ್ಲ, ಆದ್ರೂ ಸೆಂಟೆನ್ಸ್ ಅಲ್ಲಿ ಹೇಳ್ತಾ ಇದ್ವಿ, ರಾಹುಲನು ಓಟದ ಸ್ಪರ್ಧೆಯಲ್ಲಿ ಮೆಲ್ಲಗೆ ಓಡಿದನು. ಓಡುವ ಕ್ರಿಯೆ ಯಾವ ರೀತಿ ನಡೀತು? ಮೆಲ್ಲಗೆ ನಡೀತು. ಸೊ ಅದಕ್ಕೋಸ್ಕರ ಈ ಮೆಲ್ಲಗೆ ಅನ್ನುವುದು ಸಾಮಾನ್ಯಾರ್ಥಕಾವ್ಯ. ಹಾಗೆ ಜಸ್ಟ್ ರಾಹುಲ್ ಯಾಕೆ ಮೆಲ್ಲಗೆ ಓಡಿರ್ಬೋದು ಹೇಳ್ರಿ? ಯಾಕೆ ಓಡಿರ್ಬೋದು ಅಂತ ಹೇಳಿದ್ರೆ, ಮೇ ಬಿ ನನಗನ್ಸಿದ್ದು ಹೇಳ್ತಾ ಇದ್ದೀನಿ, ಅವತ್ತು ರನ್ನಿಂಗ್ ಕಾಂಪಿಟೇಷನ್ ಇರ್ಬೋದು ಅವ್ರ ಸ್ಕೂಲಲ್ಲಿ. ಸೊ ಅವ್ರ ಮಮ್ಮಿ ಹತ್ರ ಹೋಗಿ ಆಶೀರ್ವಾದ ಪಡ್ಕೊಂಬರಕ್ ಹೋಗಿರ್ತಾನ ನಾವು. ಏನಂತ, ಮಮ್ಮಿ ಇವತ್ತ ನಮ್ಮ ಸ್ಕೂಲ್ನಾಗ ರನ್ನಿಂಗ್ ಕಾಂಪಿಟೇಷನ್ ಐತಿ, ನನಗೆ ಆಶೀರ್ವಾದ ಮೇ ಹಂಗೆ ಹಿಂಗೆ ಹೇಳಿರಕ್ಕೆ ಸಾಧ್ಯನೇ ಇಲ್ಲ ಅವ. ಯಾಕಂದ್ರೆ ಅವ ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್. ಅವ ಹೆಂಗೆ ಹೇಳಿರ್ಬೋದು, mummy mummy today I am going to participate in a running competition, so please bless me ಅಂದಿರ್ತಾನ. ಆಕೆ ಟೆಂತ್ ಫೇಲ್ ಇರ್ತಾಳ ಅವ್ರವ್ವ. ಅದಕ್ಕೆ ಹೌದಪ್ಪ ಹುಷಾರಪ್ಪ ಮೆಲ್ಲಕ ಓಡು ಅಂತ ಆಶೀರ್ವಾದ ಮಾಡಿರ್ತಾಳ. ಸೊ ಮೆಲ್ಲಕ ಓಡು ಅಂತ ಆಶೀರ್ವಾದ ಮಾಡಿರ್ತಾಳಲ್ಲ, ಅದಕ್ಕೆ ಆ ಕಾಂಪಿಟೇಷನ್ ಒಳಗೆ ರಾಹುಲ್ ಏನ್ ಮಾಡಿರ್ತಾನ, ಮೆಲ್ಲಕ ಓಡಿರ್ತಾನ. It's a jokes apart, but ಹಂಗಿರೋದಿಲ್ಲ, ಇದು ಜಸ್ಟ್ ಜೋಕ್ ಮಾಡಿದ್ದೆ. ಸೊ ಇನ್ನೊಂದು ಸೊಗಸಾಗಿ ಅಂತ ಐತಿ. ಹೆಂಗ ಈಗ ಒಂದ್ ಒಂದು ಒಂದು ವಿದ್ಯಾರ್ಥಿ ಅಂತ ಅನ್ಕೋರಿ, ಒಂದು ವಿದ್ಯಾರ್ಥಿ ಒಂದು ಸ್ಟೇಜ್ ಮೇಲೆ ಹಾಡು ಹೇಳ್ದ. ಹೆಂಗ್ ಹಾಡು ಹೇಳ್ದ? ಸೊಗಸಾಗಿ ಹಾಡು ಹೇಳ್ದ. ಸೊ ಹೆಂಗ ಹಾಡು ಹೇಳುವಂತಹ ಕ್ರಿಯೆ ಹೆಂಗ್ ನಡೀತು ಅನ್ನೋದನ್ನ ಸೂಚಿಸುವಂತ ಶಬ್ದ, ಅದನ್ನ ನಾವು ಸಾಮಾನ್ಯಾರ್ಥಕಾವ್ಯ ಅಂತ ಹೇಳಿ ಕರಿತೀವಿ. ಚೆನ್ನಾಗಿ, ಚೆನ್ನಾಗಿ ಬರೆಯಬೇಕು. ಸೊ ಬರೆಯುವ ಕ್ರಿಯೆ ಹೆಂಗ್ ನಡಿಬೇಕು? ಚೆನ್ನಾಗಿ ನಡಿಬೇಕು, ಅದು ಸಾಮಾನ್ಯಾರ್ಥಕ ಅವ್ಯಯ. ಈ ರೀತಿಯಾಗಿ ಒಂದು ಕ್ರಿಯೆ ಅಥವಾ ಒಂದು ಕೆಲಸ ಯಾವ ರೀತಿ ನಡೀತು ಅನ್ನೋದನ್ನ ಸೂಚಿಸಲಿಕ್ಕೆ ಬಳಸುವಂತಹ ಶಬ್ದಗಳನ್ನು ನಾವು ಸಾಮಾನ್ಯಾರ್ಥಕ ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಇನ್ನು ಅದೇ ರೀತಿ ಭಾವಸೂಚಕಾವ್ಯಯಗಳು ಅಂತ ಇದೆ. ಸೊ ಏನ್ ಭಾವಸೂಚಕಾವ್ಯಗಳು ಅಂದ್ರೆ, ನೀವು ಪುಸ್ತಕದಲ್ಲಿ ಇವುಗಳ ಡೆಫಿನೇಷನ್ ನೋಡ್ತಾ ಹೋದ್ರೆ ತುಂಬಾ ಲೆಂದಿ ಲೆಂದಿಯಾಗಿ ಇರ್ತಕ್ಕಂಥ ಡೆಫಿನೇಷನ್ಸ್ಗಳಿವೆ. ಸೊ ಅವುಗಳನ್ನ ನಾನು ಇನ್ ಶಾರ್ಟ್ ಅಲ್ಲಿ ಮತ್ತೆ ಲಾಂಗ್ ಟರ್ಮ್ಗೆ ನೆನ್ಪುಳಿಬೇಕು. ಇನ್ ಶಾರ್ಟ್ ಮಾಡಿದೀವಿ, ಬಟ್ ಇದು ಲಾಂಗ್ ಟರ್ಮಿಗೆ ನೆನ್ಪುಳಿಬೇಕು. ಆ ರೀತಿಯಾಗಿ ಒಂದು ಡೆಫಿನೇಷನ್ ಅನ್ನ ನಾವು ನಮ್ಗಾಗೆ ಕ್ರಿಯೇಟ್ ಮಾಡ್ಕೊಂಡಿರುವಂತದ್ದು. ಸೊ ಭಾವಸೂಚಕ ಅವ್ಯಯಗಳಂತ ಹೇಳಿದ್ರೆ ಮನಸ್ಸಿನಲ್ಲಿ ಉಂಟಾಗುವ ಭಾವಗಳನ್ನ ವ್ಯಕ್ತಪಡಿಸುವಾಗ ಬಳಸುವಂತಹ ಪದಗಳನ್ನ ಅಥವಾ ಶಬ್ದಗಳನ್ನ ಭಾವಸೂಚಕ ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಭಾರಿ ಈಸಿಯಾಗಿ ನೆನ್ಪಿಟ್ಕೋಬೇಕಂದ್ರ ಎಲ್ಲಿ ಇಂತಹ ಚಿಹ್ನೆ ಇರುತ್ತೋ ಆ ಶಬ್ದ ಭಾವಸೂಚಕ ಅವ್ಯಯವಾಗಿರುತ್ತೆ. ಉದಾಹರಣೆಗೆ ಆಹಾ, ಬಳಿರೇ, ಅಯ್ಯೋ, ಓಹೋ, ಹೋ, ಹ್ಮ್, ಓ, ಈ ರೀತಿಯಾಗಿ ಬಳಸ್ತಕ್ಕಂತಹ ಶಬ್ದಗಳನ್ನು ನಾವು ಭಾವಸೂಚಕ ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಇದಷ್ಟೇನಾ? ನೋ, ಇನ್ನೂ ಅಷ್ಟು ಎಕ್ಸಾಂಪಲ್ಗಳನ್ನ ನಾವು ಕೊಡ್ಬೋದು. ಅಕಟಕಟ, ಅಮ್ಮ, ಅಯ್ಯೋ ಅಂತ ಏನ್ ನಾವು ಕರಿತೀವಲ್ವಾ, ಸೊ ಅವೆಲ್ಲವೂ ಕೂಡ ಭಾವಸೂಚಕ ಅವ್ಯಯಗಳಾಗಿರ್ತವೆ. ಎಕ್ಸಾಮ್ ಅಲ್ಲಿ ಯಾವ ರೀತಿ ಕೇಳ್ತಾರೆ, ಒಂದ್ ಸೆಂಟೆನ್ಸ್ ಕೊಡ್ತಾರೆ, ಸೆಂಟೆನ್ಸ್ ಕೊಟ್ಟು ಅಯ್ಯೋ ನನಗೆ ತುಂಬಾ ನೋವಾಗುತ್ತಿದೆ ಅಂತ ಒಂದ್ ಸೆಂಟೆನ್ಸ್ ಇತ್ತು ಅಂದ್ರೆ ಆ ಅಯ್ಯೋ ಅನ್ನುವಂತಹ ಶಬ್ದಕ್ಕೆ ಅಂಡರ್ಲೈನ್ ಮಾಡಿ ಇದರಲ್ಲಿ ನಾಲ್ಕರಲ್ಲಿ ಯಾವುದು ಅಯ್ಯೋ ಅನ್ನೋ ಶಬ್ದ ಯಾವ ಅವ್ಯಯವನ್ನ ಇಂಡಿಕೇಟ್ ಮಾಡತ್ತೆ ಅಂತ ಕೇಳ್ತಾರೆ, ಅದು ಭಾವಸೂಚಕ ಅವ್ಯಯವಾಗಿರುತ್ತೆ. ಸೊ ಇಂತಹ ಒಂದಷ್ಟು ಶಬ್ದಗಳನ್ನು ನೀವು ಸಿಕ್ಕರೆ ಕಲೆಕ್ಟ್ ಮಾಡಿ ಇಟ್ಕೋರಿ, ಇದು ತುಂಬಾ ಈಸಿ ಅಂತ ಅನ್ಕೊಂತಾನೆ. ಇನ್ನು ಇನ್ನೊಂದು ಇನ್ನೊಂದು ಇನ್ಫಾರ್ಮೇಶನ್ ಏನಂತ ಹೇಳಿದ್ರೆ, ಸಾಮಾನ್ಯಾರ್ಥಕ ಅವ್ಯಯಗಳನ್ನ ನಾವು ಕ್ರಿಯಾ ವಿಶೇಷಣಗಳು ಅಂತಲೂ ಕೂಡ ಕರಿಬಹುದು. ಒಂದು ಕ್ರಿಯೆಯನ್ನ ವಿಶೇಷವಾಗಿ ಹೊಗಳುವಂತಹ ಶಬ್ದಗಳನ್ನ ನಾವು ಕ್ರಿಯಾ ವಿಶೇಷಣಗಳಂತ ಕರಿತೇವಲ್ವಾ. ಸೊ ಹಾಗೆ ಸಾಮಾನ್ಯ ಸಾಮಾನ್ಯಾರ್ಥಕ ಅವ್ಯಯಗಳನ್ನು ಕೂಡ ನಾವು ಕ್ರಿಯಾ ವಿಶೇಷಣಗಳಂತನೂ ಕೂಡ ಕರಿಬಹುದು. ಯಾಕಂದ್ರೆ ಒಂದು ಕ್ರಿಯೆ ಹೆಂಗ್ ನಡೀತೈತೆ ಅನ್ನೋದನ್ನ ಸೂಚ್ಸಕ್ ಬಳಸ್ತೇವಲ್ವಾ ಈ ಶಬ್ದಗಳನ್ನ. ಸೊ ಆ ತರ ಸೂಚ್ಸಕ್ ಬಳಸ್ತಿದೀವಿ ಅಂತ ಹೇಳಿದ್ರೆ ಅದು ಕ್ರಿಯಾ ವಿಶೇಷಣ ಕೂಡ ಅನಿಸ್ಕೊಳ್ಳುತ್ತೆ. ಸೊ ಆದ್ದರಿಂದ ಸಾಮಾನ್ಯಾರ್ಥಕ ಅವ್ಯಯ ಕ್ರಿಯಾ ವಿಶೇಷಣವೂ ಕೂಡ ಆಗಿರತ್ತೆ. ಅದೊಂದು ಇನ್ಫಾರ್ಮೇಶನ್ ನೆನ್ಪಿಟ್ಕೊಳ್ಳಿ. ಇನ್ನ ಥರ್ಡ್ ಒನ್ ಅಂತ ಬಂದಾಗ ಸಂಬಂಧಾರ್ಥಕ ಅವ್ಯಯಗಳು. ಏನ್ ಸಂಬಂಧಾರ್ಥಕ ಅವ್ಯಯಗಳು ಅಂತ ಹೇಳಿದ್ರೆ ಎರಡು ಪದ ಅಥವಾ ಪದ ಸಮುಚ್ಚಯ. ಪದ ಸಮುಚ್ಚಯಕ್ಕೆ ನಾವು ಇಂಗ್ಲಿಷ್ ಒಳಗ ಕ್ಲಾಸಸ್ ಅಂತ ಹೇಳಿ ಕರಿತೀವಿ. ಆ ಕ್ಲಾಸಸ್ ಬಗ್ಗೆ ನಾವು ನೆಕ್ಸ್ಟ್ ಕ್ಲಾಸ್ನ್ಯಾಗ ಡಿಸ್ಕಷನ್ ಮಾಡೋಣ. ಸೊ ಎರಡು ಪದ ಅಥವಾ ಪದ ಸಮುಚ್ಚಯ ಅಥವಾ ವಾಕ್ಯಗಳನ್ನ ಜೋಡಿಸುವಂತಹ ಪದಗಳನ್ನ ನಾವು ಸಂಬಂಧಾರ್ಥಕ ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಈ ಸಂಬಂಧಾರ್ಥಕ ಕಾವ್ಯಗಳಂದ್ರೆ ಇಂಗ್ಲಿಷಲ್ಲಿ ಕಂಜಂಕ್ಷನ್. ಈ ಹಿಂದೆ ನಾನು ಪಾರ್ಟ್ಸ್ ಆಫ್ ಸ್ಪೀಚ್ಗಳ ಬಗ್ಗೆ ಒಂದು ಕ್ಲಾಸ್ ಮಾಡಿ ಹಾಕಿದ್ದೀನಿ, ಒಂದಷ್ಟು ಕ್ಲಾಸ್ ಮಾಡಿ ಹಾಕಿದೀವಿ. ಆ ಕ್ಲಾಸ್ ಅಲ್ಲಿ ಕಂಜಂಕ್ಷನ್ ಅನ್ನೋದು ಕೂಡ ಬಂದಿದೆ. ಏನ್ ಕಂಜಂಕ್ಷನ್ ಅಂದ್ರೆ it joins a two words or two sentences or two clauses. ಆ ಎರಡು ಶಬ್ದಗಳು ಅಥವಾ ಎರಡು ಪದ ಸಮುಚ್ಚಯಗಳು ಅಥವಾ ಎರಡು ವಾಕ್ಯಗಳನ್ನ ಜೋಡಿಸಲು ಬಳಸುವಂತಹ ಪದಗಳನ್ನ ನಾವು ಸಂಬಂಧಾರ್ಥಕ ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಹಂಗಂದ್ರೆ ಯಾವ್ಯಾವು ಒಂದಷ್ಟು ಎಕ್ಸಾಂಪಲ್ ನೋಡೋದಾದ್ರೆ ಮತ್ತು, ಅಥವಾ, ಆದ್ದರಿಂದ, ಹಾಗೂ, ಹೊರತು, ಇಲ್ಲವೇ, ಆದರೆ, ಹಾಗಾದರೆ, ಇನ್ನು, ಹಾಗೂ, ಈ ರೀತಿ ಎಲ್ಲಾ ಶಬ್ದಗಳನ್ನು ನಾವು ಸಂಬಂಧಾರ್ಥಕ ಅವ್ಯಯಗಳಂತ ಹೇಳಿ ಕರಿತೀವಿ. ಒಂದೆರಡು ಎಕ್ಸಾಂಪಲ್ ಹಂಗೆ ಸೆಂಟೆನ್ಸ್ ರೂಪದಲ್ಲಿ ನೋಡೋದಾದ್ರೆ, ರಾಹುಲ ಮತ್ತು ರಹೀಮನು ಇಬ್ಬರು ಶಾಲೆಗೆ ಹೋದರು. ರಾಹುಲ ಮತ್ತು ರಹೀಮನು ಅಂತ ಹೇಳ್ತಾ ಇದ್ರಲ್ಲ, ರಾಹುಲ್ ಮತ್ತು ರಹಿಮ, ಈ ರಾಹುಲ ರಹೀಮನ್ನ ಜೋಡಿಸಿ ಹೇಳಲಿಕ್ಕೆ ಬಳಸುವಂತಹ ಶಬ್ದ ಯಾವ್ದಾಗಿತ್ತು? ಮತ್ತು ಆಗಿತ್ತು. ಸೊ ಈ ಅಥವಾ ಅನ್ನೋದಕ್ಕ ಇಲ್ಲೇ ಎಕ್ಸಾಂಪಲ್ ಐತ್ರಿ, ಎರಡು ಪದ ಅಥವಾ ಪದ ಸಮುಚ್ಚಯ ಅಂದ್ರೆ ಇದನ್ನ ಮತ್ತು ಇದನ್ನ ಜೋಡಿಸಿ ಹೇಳಾಕ ನಾವು ಈ ಅಥವಾ ಅನ್ನುವಂತಹ ಶಬ್ದವನ್ನ ಬಳಸ್ತಾ ಇದೀವಿ. ಸೊ ಕಾನ್ಸೆಪ್ಟ್ ಇಷ್ಟೇ, ಎರಡು ಶಬ್ದ ಆಗಿರ್ಬೋದು, ಎರಡು ಪದ ಸಮುಚ್ಚಯಗಳಾಗಿರ್ಬೋದು, ಅಥವಾ ಎರಡು ವಾಕ್ಯಗಳಾಗಿರ್ಬೋದು, ಅವುಗಳನ್ನ ಒಂದೇ ರೂಪದಲ್ಲಿ ಅಥವಾ ಒಂದೇ ಸಾರಿಗೆ ಜೋಡಿಸಿ ಹೇಳಲಿಕ್ಕೆ ಸಹಾಯವಾಗುವಂತಹ ಶಬ್ದಗಳು ಇವಾಗಿರ್ತವೆ. ಇಂತಹ ಶಬ್ದಗಳಿಗೆ ನಾವು ಸಂಬಂಧಾರ್ಥಕ ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಇನ್ನ ನೆಕ್ಸ್ಟ್ ಅವಧಾರಣಾರ್ಥಕ ಅವ್ಯಯಗಳು ಅಂತ ಇದೆ. Most danger and most important exam point ಅಲ್ಲಿ ಇದೇ ಕಾನ್ಸೆಪ್ಟ್ ಮೇಲೆ ಹೆಚ್ಚು ಕ್ವಶನ್ಸ್ಗಳು ರೈಸ್ ಆಗ್ತವೆ. ರೈಸ್ ಆದಾಗ ಎಷ್ಟೋ ಆ, ವಿದ್ಯಾರ್ಥಿಗಳು ಆನ್ಸರ್ ಮಾಡುವಾಗ ಎಡುತ್ತಾರೆ. ಅಂದ್ರೆ ಅದನ್ನ ತೊಗೊಂಬಂದ್ ಇದಕ್ಕೆ ಹಾಕೋದು, ಇದನ್ನ ತೊಗೊಂಬಂದ್ ಇದಕ್ಕೆ ಹಾಕೋದು, ಇದನ್ನ ತೊಗೊಂಬಂದ್ ಇದಕ್ಕೆ ಹಾಕೋದು ಮಾಡ್ತಾರೆ. ಅವಧಾರಣಾರ್ಥಕ ಅವ್ಯಯ ಅಂತ ಹೇಳಿದ್ರೆ ಒಂದು ನಿಶ್ಚಯಾರ್ಥದಲ್ಲಿರುವ ಅವ್ಯಯಗಳನ್ನ ಅವಧಾರಣಾರ್ಥಕ ಅವ್ಯಯ ಎನ್ನುವರು. ಬ್ರಾಕೆಟ್ನೊಳಗ ಎ ಅನ್ನುವಂತಹ ಒಂದು ಸ್ವರ ಕೊಟ್ಟೇವಿ. ಎ ಅನ್ನೋದು ಏನ್ ಇಂಡಿಕೇಟ್ ಮಾಡ್ತದಂದ್ರ ಹ್ರಸ್ವ ಸ್ವರದಲ್ಲಿ ಬರ್ತಕ್ಕಂತಹ ಶಬ್ದಗಳು. ಎ ಅನ್ನೋದನ್ನ ಇಂಡಿಕೇಟ್ ಮಾಡ್ತಿರ್ಬೇಕು ಆ ಶಬ್ದ. ಅಂತ ಶಬ್ದಗಳು ಅವಧಾರಣಾರ್ಥಕ ಅವ್ಯಯಕ್ಕ ಉದಾಹರಣೆ ಆಗಿರ್ತಾವು. ಫಾರ್ ಎಕ್ಸಾಂಪಲ್, ಅವನೇ, ಅದುವೇ, ನೀನೇ, ಅವಳೇ, ಅವರೇ, ಅದೇ, ಈ ರೀತಿಯಾಗಿ ಬರ್ತಕ್ಕಂತಹ ಶಬ್ದಗಳು ಅವಧಾರಣಾರ್ಥಕ ಅವ್ಯಯವಾಗಿರ್ತಾವು. ಇನ್ನ ಇದನ್ನ ಎಕ್ಸಾಮ್ ರೂಪ ಇದು ಎಕ್ಸಾಂಪಲ್ ರೂಪದಲ್ಲಿ ಹೇಳೋದಾದ್ರೆ, ಅವನೇ ನನ್ನ ಗೆಳೆಯನು ಅಂದ್ರ ಅವನೇ ಅನ್ನೋದಕ್ಕ ಅಂಡರ್ಲೈನ್ ಮಾಡಿರ್ತಾರ. ಈ ಶಬ್ದ ಈ ಅವ್ಯಯಗಳಲ್ಲಿ ಯಾವುದಕ್ಕ ಸಂಬಂಧಪಟ್ಟಿದ್ದು ಅಂತ ಕೇಳ್ತಾರ, ಅದು ಅವಧಾರಣಾರ್ಥಕ ಅವ್ಯಯ. ಯಾಕ? ಅದು ನಿಶ್ಚಿತವಾಗಿ ಅದನ್ನೇ ಒಂದನ್ನೇ ಸೂಚಿಸುವಂತಹ ಶಬ್ದವಾಗಿರುತ್ತೆ, ಅಥವಾ ಒಬ್ಬ ವ್ಯಕ್ತಿಯನ್ನ ಅಥವಾ ಒಂದು ವಸ್ತುವನ್ನೇ ಸೂಚಿಸುವಂತಹ ಶಬ್ದವಾಗಿರುತ್ತೆ. ಸೊ ಅದಕ್ಕೋಸ್ಕರ ಅದನ್ನ ಅವಧಾರಣಾರ್ಥಕ ಅವ್ಯಯ ಅಂತ ಹೇಳಿ ಕರಿತೀವಿ. ಅವಧಾರಣ ಅಂದರೆ ನಮ್ಗೆ ಗೊತ್ತಾಗ್ಬಿಡ್ಬೇಕು, ಸೈಕಾಲಜಿಯಲ್ಲಿ ಬರ್ತಕ್ಕಂತಹ ಶಬ್ದ ಅದು ಅವಧಾರಣೆ ಅಂತ ಹೇಳಿ. ಸೊ ಅವಧಾರಣೆ ಅನ್ನೋದು ಒಂದು ನಿಶ್ಚಿತವಾದಂತಹ ವಿಷಯವನ್ನ ಕೇಂದ್ರೀಕರಿಸಲು ಬಳಸುವಂತಹ ಅಥವಾ ಒಂದು ನಿಶ್ಚಿತವಾಗಿ ಒಂದು ವಿಷಯದ ಬಗ್ಗೆ ಮಾತನಾಡಲಿಕ್ಕೆ ಬಳಸುವಂತದ್ದಾಗಿರತ್ತೆ. ಸೊ ಅದೇ ರೀತಿ ಅದುವೇ, ನೀನೇ ಅನ್ನೋದನ್ನು ಕೂಡ ನಾವು ಸೆಂಟೆನ್ಸ್ ರೂಪದಲ್ಲಿ ಬಳಸ್ಬೋದು. ನೀನೇ ನನ್ನ ಜೀವನ ಸಂಗಾತಿ. ಸೊ ಈ ರೀತಿಯಾಗಿ ಎಷ್ಟು ಎಷ್ಟೋ ವಿದ್ಯಾರ್ಥಿಗಳು ತಮ್ಮ ಪ್ರೇಯಸಿಯರಿಗೆ ಈ ಶಬ್ದವನ್ನ ಪದೇ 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 ಬಳಸ್ತಾ ಇರ್ತಾರೆ. ಸೊ ಹಂಗಂತ ಪದೇ ಪದೇ ಎಲ್ಲರೂ ಬಳಸಬೇಡಿ, ಆಮೇಲೆ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ. ಸೊ ಅವಧಾರಣಾರ್ಥಕ ಅವ್ಯಯಗಳಿಗೆ ಅದಷ್ಟು ಉದಾಹರಣೆಗಳಾದ್ರೆ, ಹಾಗಿದ್ರೆ ಅವ್ಯಯಗಳು ಅಂತ ಬಂದಾಗ ಇವಷ್ಟೇ ಅವ್ಯಯಗಳು ಇಂಪಾರ್ಟೆಂಟಾ? ಅಲ್ಲ, ನಾನು ಮೊದಲೇ ಹೇಳಿದಾಗೆ ಇದರ ರೀತಿ ಇದೇ ರೀತಿ ಇನ್ನೂ ಕೆಲವೊಂದಷ್ಟು ಅವ್ಯಯಗಳಿದ್ದಾವೆ. ಕ್ರಿಯಾರ್ಥಕ ಅವ್ಯಯ ಅಂತ ಬರುತ್ತೆ, ಅನುಕರಣಾವ್ಯಯಗಳು ಅಂತ ಬರುತ್ತೆ. ಸೊ ಅವೆಲ್ಲವೂ ಕೂಡ ಇಂಪಾರ್ಟೆಂಟೇ. ಬಟ್ ಈಗ ಸದ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತಿರ್ತಕ್ಕಂತಹ ಕಮ್ಯುನಿಕೇಶನ್ ಪೇಪರಲ್ಲಿ ಇದೇ ಕಾನ್ಸೆಪ್ಟ್ ಮೇಲಿಂದನೇ ಹೆಚ್ಚು ಕ್ವಶನ್ಸ್ಗಳು ರೈಸ್ ಆಗ್ತಾ ಇರೋದ್ರಿಂದ ಇದು ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸ್ತು. ಅದಕ್ಕೋಸ್ಕರ ಒಂದೇ ಚಾರ್ಟ್ ಅಲ್ಲಿ ಈ ನಾಲ್ಕನ್ನು ನಾನು ತಿಳಿಸೋದು ಹೇಗೆ ಅಂತ ಡಿಸೈಡ್ ಮಾಡಿದಾಗ ಈ ರೀತಿಯಾಗಿ ತಿಳಿಸ್ಬೋದು ಅಂತ ಅನಿಸ್ತು. ಒಂದ್ಸಾರಿ ನಿಮಗೆ ಇದನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಇದೇ ರೀತಿ ಮತ್ತೆ ಉಳಿದಂತಹ ಅವ್ಯಯಗಳನ್ನು ಕೂಡ ಮುಂದಿನ ತರಗತಿಯಲ್ಲಿ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. So until bye, have a nice day.